ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋ ಸ್ವಾಗತ. ಇವತ್ತು ಎಂತ ಅಂದ್ರೆ ನಾವು ಮರಣ ಬಲಿ ಬಿಡೋದು ಮಾಡ್ತಿದ್ದೆ ಲಾಗ. ಎಂತ ಅಂದರೆ ಬಲಿ ಬಿಟ್ಟಾಯ್ತ, ಆಗ ನಿಮ್ಗೆ ಎಳುದು ಮಾತ್ರ ಕಾಮ್ ಸಿಕ್ಕತ್ತ, ಬಿಡುದಿಲ್ಲ ಹೆಂಗಂದೇಳಿ ಹಿಂದೆ ನೋಡಿದಾಗ ತೋರಿಸಿದೆ ಆಯ್ತಾ. ಇವತ್ತು ಬಲಿ ಎಳುದು ಹೆಂಗಂದೇಳಿ ತೋ ತೋರಿಸ್ತೆ ಕಾಣಿ, ಎಂತ ಮೀನೆಲ್ಲ ಇರುತ್ತೆ ಅಂದೇಳಿ ಕಾಂಬ. ಅದಕ್ಕೆ ನಾನೀಗ ಈ ಕಲ್ಲಿತ್ತಲ್ಲ, ಈ ಕಲ್ಕಿಂತ ಆಚೆಗೆ ಹೋಯ್ತು, ಅವ್ರು ಆಚೆಗಿತ್ತ ಈಚಿಂದ ಬಲಿ ಬಿಟ್ಕೊಂಡು ಆಚೆಗೆ ಹೋಗಿ ನಿಂತ್ಕೊಂಡಿರಿ. ಈಗ ಇಟ್ಕೊಂಡು ಈಗ ಎಳೀತು ನಮ್ದು, ಈಗ ಒಯ್ಗೀಗ ಅಲ್ಲಿ ಈಗ ಬಲಿ ಎಳ್ಕೊಂತಿತ್ತು ಎಂತ ಸಿಕ್ಕದಲ್ಲಿ ಕಾಣ್ಕೀಗ. ಆ ಬಪ್ಪು ಸ್ವಲ್ಪ ಲೇಟ್ ಆಯ್ತಾ, ಆಗಲೇ ಬಿಟ್ಟಿದೆ, ಈಗ ಎಳ್ಕೊಂಬತ್ತಿ ಬಂದು ಆಚೆ ಕಲ್ಕಿಂತ ಆಚಿಂದ ಬಿಟ್ಟಿದ್ದು, ಕಲ್ಲು ಒಳಗೆ ತಪ್ಸ್ಕೊ ಬಂದದ್ದು ಈಗ ಬಲಿ. ನೀ ಇಲ್ಲೇ ಬಲಿ ನಿಂತ್ಕ ಬಾ ಎಂತ ಆಯ್ತಾ? ಕ್ಲಾರಿಟಿ ಇಲ್ಲಲ್ಲ, ಇಲ್ಲ ಬ್ರೈಟ್ನೆಸ್ ಹಿಡ್ದು ಐಫೋನ್ ಕ್ಲಾರಿಟಿ ಇಲ್ಲ ಅಂತ
ನನ್ ಕೊಟ್ಬಿಡಿ ಅಪ್ಪ.
ಈಗ ನೀ ಹೇಗೂ ತೋರಿಸಿ, ನೀ ಹೇಳದಿಲ್ಲ ಈ ಥರ ಮೋನು ಎಲ್ಲ ಬಿಡದೆ ಬಂತ ಮೋನು ಎಲ್ಲ ಯಾವುದಕ್ಕೆ ಬಿದ್ದಲ್ಲ
ಒಳಗೆ
ಹಾ ಬಲಿ ಹತ್ರ ಬಂತೀಗ.
ಬಾಲಿ ಉಂಡಿ ಐತೆ.
ಹಾ ಉಂಡೆ ಆಯ್ತಾ? ಆ ತೆರ್ಗು ಉಂಡೆ ಆಗಿರ್ಬೋದು, ತೆರ್ಗು.
ಬಾಲಿ ಸರ್ತಿಗಿದ್ರೆ ಅಂತ ಸಿಕ್ಕುತ್ತೆ, ಉಂಡಿ ಯಾರಂತಿಲ್ಲ.
ನಮ್ಮ ಮಹೇಂದ್ರನ ಯೂಟ್ಯೂಬ್ ಮಾಡಿ ಯೂಟ್ಯೂಬ್ ಮಾಡತ್ತಿದ್ದೆ ಯಾಗಳಿಂದ.
ಏ ಬಾಲಿ ಸಾವುಕಾರದೊಂದು ಯೂಟ್ಯೂಬ್ ಯಾಕ ಸಾವುಕಾರ ಎಲ್ಲ ಏನು ಗೊತ್ತಿಲ್ಲ, ಕಾಣ್ದೆ ವಾರ್ಕೆ ತೋರ್ದೆ.
ನೂರು ಮಾರು ರೂಪಾಯಿ ನೂರು ಮಾರು ಇತ್ತ ಅದು.
ಈಗ ಬೇಡ, ಈಗ ಅಲ್ಲ, ಬಾಲಿ ಬಾಪ್ಕೋ ಬಾಲಿ ಸಾವುಕಾರ ಇವನೇ ಅಂತೇಳಿ ಹಾಕ.
ತಡಿಯ, ಇವರು ಬಲಿ ಸಾವುಕಾರ ಗಾಡಿ ಟಾಟಾ ಮಾಡಿದ್ರು ಗಾಡಿ.
ಬಾಲಿ ಸಾವುಕಾರ ಇವ್ರೆ. ಐದ್ ಏರಿ ಬಂದ್ರೆ ನಾಲ್ಕು ಏರ.
ಓ ಇಲ್ಲಿಬ್ರು ಕೂಗಾಡಿರ್ ಗಾಡಿ ಮೀನ್ ಪಾಟ್ರ ಇವರಿಬ್ರು.
ಹಾಗೇನಾ ನಮ್ ಟೀಮ್ ಅದ ಜೈ ಶ್ರೀರಾಮ್ ನಮ್ ಟೀಮ್ ಹಂಗೆ ಅದ. ಅಲ್ಲೊಂದು ಇದು ತೋರುತ್ತಲ್ಲ ಅದೇ ಬಾಲಿ. ಸರ್ ಏನ್ ಮೀನಿದೆ ನಿಮ್ ಲೆಕ್ಕ?
ಏರಿ
ಏರಿ ಬಂದರೆ ತಗೊಂಬ ಏರಿ. ಸೀದಾ ಊರಿಗೆ ತಗೊಂಬಂದ್ರಲ್ಲ ಬಾಲಿ.
ಅದು ಊರಿಗೆ ಬರ್ತದೆ. ಹಿಡ್ಕೊಳಕ್ ಕೆಲಸ ಕಮ್ಮಿ. ನಾನು ಸ್ವಲ್ಪ ಅಲ್ಲಿ ಹೋಗ್ಲಿ, ಈಗ ಕೆಲಸ ಕಮ್ಮಿ. ಯಾಕೆ ಹೋಗ್ತಿದ್ರೆ ಸರಿ.
ಬಾಲಿ ಸೆರ್ಕು ಉಂಡಿ ಆಗಿರ್ಬಹುದು.
ಹೆಚ್ಚಿನ ಬಸ್ ಎಲ್ಲ ಉಂಡೆ ಅದು ಉಂಡೆ ಐತೆ.
ಕಸ ಇಲ್ಲ ಕೂಡ, ಕಸ ಇತ್ತ ಕತ್ತ ಎಟ್ಲು ಕೊಟ್ರೆ ಮೀನು ಉದ್ರತ್ತ.
ಅದು ಉಂಡೆ ಆಯ್ತಾ?
ಜನ ರಾಶಿ. ಓ ಬಾಲಿ ಹೊಟ್ಟೈತಿ ಕೂಡ. ಎಂತಾರು ಇರುತ್ತಾ? ಮೂರ್ಲು ಉಂಡೆ ಯಾರು? ಒಂದ್ ಕಟ್ರಿ ಇತ್ತ, ಒಂದ್ ಸ್ಯಾಡಿ. ಏ ಏರಿ ಏರಿ ಒಂದ್ ಮಾಲು. ಏಡ್ ಏರಿ ಕೂಡ, ಏಡ್ ಏರಿ. ಮೂರ್ ಏರಿಯಾ
ಇನ್ನೊಂದೇರಿ ಇನ್ನೊಂದೇರಿ.
ಮಾಲಿತ್ತ. ಒಂದು ಎರಡು ಮೂರು ಏರಿ ಸಿಕ್ಕಿತ್ತು.
ಇಲ್ಲ
ಬಿಡಿ ಬಾಲಿ ಸರಿ ಇಟ್ಕೊಂಬ್ರಲ್ಲ.
ಬಾಲಿ ನೀಡ್ ಬಿದ್ದಿರುತ್ತಲ್ಲ ಒಳ್ಳೆ ಒಳ್ಳೆ ನಿನ್ನೆ ಕಲ್ದಲ್ಲಿ ಒಳ್ಳೆ ತಂಪ ಇತ್ತು, ತಂಪ ಇತ್ತು, ದೊಡ್ಡ ಹೊಡಿತು ಅಲ್ಲ.
ಈಗ ಅಲ್ಲಿ ತಗೊಂಡೋಯ್ತು ತಪ್ಸತ್ತೆ ತಪ್ಸತಿ ಈಗ ವಿಡಿಯೋ ಮಾಡು. ಮಹೇಶಣ್ಣಿ
ನಾ ಹೇಳಿಲ್ಲ ಏರಿದಂತ.
ಬಾಲಿ ಬಾಲಿ ಓನರಿಗೆ ಅಂತ ಖುಷಿ ಆಯ್ತಾ ನಿಮ್ಗೆ? ಬಾಲಿ ಓನರ ಹಾ
ಬಾಲಿ ಓನರ್ ತುಂಬ ಏ
ಬಾಲಿ ಓನರ್ ಎಲ್ಲ ಒಂದೊಂದು ಬಾಲಿ ಕೊಡುವ.
ಬಾಲಿ ಪಾಲ್ತಿ ಇವನಿಂದ ಗಿಡ.
ಬಾಲಿ
ಬಾಲಿ ಮಾಲೆಲ್ಲ ತಗೋದಿಲ್ಲ.
ಏನಿದ್ರು ರೋಪಿನ ಮಾಲ್ತೇವೆ, ರೋಪಿನ ಮಾತ್ರ
ಹಾ ರೋಪ್ ನಿನ್ ರೋಪ್ ಹೋಲಿತ್ತ, ಇವನ್ ರೋಪ್ ಹೋಲ್ ಕಟ್ಟಾಯ್ತು ಕಣಿ. ಇಲ್ಲಿದೆ ಕಣಿ ಒಂದು.
ಒಳ್ಳೆ ಮೀನು.
ಎಂತ ಮಾಡುದು, ಬಾಲಿ ನೀರಿದೆ ಬಿಟ್ಟು ಕೆಲಸ.
ನಾ ಹೇಳಿ.
ಕಾಸ ಎಲ್ಲ ಟ್ರಾಲ್ ಮಾಡ್ಕೋದ್ರಿ.
ಹೇಳಿಲ್ಲ ಏರಿ ಸಿಕ್ಕುತ್ತಂತ.
ಏರಿ ಸಿಕ್ಕೈತೆ ಅಂತ ಹೇಳಿ ಹೇಳಿದ್ರ ಮೂರ್ ಸಿಕ್ಕಿತ್ತು, ಒಂದಲ್ಲ. ಇವ್ರಿಗೆ ಅಂತ ಕೊಡ್ಕೀಗ
ನಂಗೊಂದು ಏರಿ ಕೊಡಿ ನೀವು
ಸಾರಿ ಹತ್ತಲ್ಲ. ಇಲ್ಲಿಂದ ಬಿಟ್ಟದ್ ಬಾಲಿ, ಇಲ್ಲಿಂದ ಈ ಕೊಲ್ಮೇಲೆ ಬಿಟ್ಟದ್ಕೂ ಸಾರ್ಥಕ ಆಯ್ತು. ಇಲ್ಲಿ ತಪ್ಸತ್ತೇನು
ನನಗೆ ಯೂಟ್ಯೂಬ್ ನೋಡ್ಕೊಂಡು ನಿನ್ ಬಲಿನಂತೂ ಗೊತ್ತಾ
ಅಣ್ಣ ಪನಿ ಕಾಲ್ ಬತ್ತಿ ಇವತ್ತು. ಇಲ್ಲಿ ಮ್ಯಾಲು ಇಲ್ಲಿ ನೀರ್ ಬತ್ತಲ್ಲ ಮೊನ್ನ ಏರಿ ತಪ್ಸ. ಏರಿ ಏರಿ
ಮೈ ಬೆಂಡೆ ಇತ್ತಲ್ಲ.
ಸ್ವಲ್ಪ ಸಣ್ಣ ಸೈಜ್ ಏರಿ. ಮೊನ್ನೆ ನಂಗೆ ಸಿಕ್ಕದ್ದು ಇದಲ್ಲ ಸ್ವಲ್ಪ ಅಡ್ಗಿದಕ್ಕಿಂತ ಅದು ಮತ್ತೆ ಸಣ್ಣ ಗಿಡ. ಓಯ್ ಇವ್ರ ಕಾಣಿ ಈಶ್ವರಣ್ಣ ನಮ್ಮ ವಿಡಿಯೋ ಕಾಣ್ತೈತೆ ನಮ್ದು ಇವ್ರು.
ಏರಿ ಮೂರು ಏರಿ
ಮೂರ್ ಏರಿ ಒಂದ್ ಅಡ್ ಮಾಲಿತ್ತ
ಸ್ಯಾಡಿ ಕಟ್ರಿ ಇಲ್ಲೊಂದು ಕಟ್ರಿ.
ಇಲ್ಲೇ.
ಆ ಸ್ಯಾಡಿ ಸ್ಯಾಡಿ ಕಂಪನಿ ಬಂದ ಎರಡು ಕಟ್ರಿ.
ಸರಿ ಮೂರ್ ಕಟ್ರಿ
ಯಾರು ಒಬ್ಬರು ತಗೊಂಡ ನಾಗಂಡ ತಗೊಂಡ ಅಡಿ ಕಾಮ ಬಿಟ್ರಲ್ಲ. ಹೌದಾ, ಒಬ್ಬರು ಕಾಲ್ ಮಾಡಿ ಬಟ್ಟೆ ಹಾಕೊಚ್ಚದಲ್ಲ
ಹಾಕೊಡ್ತೀರ? ಮೂರ್ ಏರಿ ಒಟ್ಟೆ ಇಡ.
ಏ ಅಣ್ಣ, ನಾಯಿ ಬರು ಕಣ.
ನಾಯ ನಾಯಿ ಬಂದ್ರೆ ನಾಯಿ ಕೊಂದಾಕ್ತೀರಿ ಈಗ.
ನಾಯಿ ಬರ್ಕದಿಂತ್ರಿ ಈಗ.
ನಾಯಿ ನಿಮ್ ಬಂದ್ರೆ.
ಏ ಮತ್ತೆ ಕಂಡಿದ್ಯಾ, ನಾಯಿ ಕಚ್ಕೋಯ್ತಾ ಒಂದು ಅಡ್ಗ ಒಂದು ಸ್ಯಾಡಿ
ಆ ಹೌದಾ?
ಬಲಿ ತಪ್ತೈತಿ. ನೀನು ಮಾತಾಡ್ತಾ ಓ ಇಲ್ಲ ಬಚ್ಚಿತ್ತು ನೀನೇ ಜರಿನೇ ಮಾಯ.
ಅಲ್ಲಿತ್ಕ ನಾಯಿ ಬೈತ್ಕ ಓಲಿತ್ಕ
ಅದು ಇವನ್ ಬರೀ ಅಮ್ಕ ಒಬ್ದೇ ನಾಯ.
ಹತ್ರ ಇಡು ಮೀನಲ್ಲ.
ಎರಡು ಕಣಕ ಗಪ್ಪ ಮರ.
ನಾವು ಪಪ್ಪಿ ಕೊಟ್ಟ.
ಸಾವುಕಾರ ಮಾಡಿದ ಮಾರ್ರೆ, ಸಾವುಕಾರ್ಯ ಅಲ್ಲ.
ಸಾವುಕಾರ ಅಂತೇಳಿ
ಈ ಮೇನ್ ಹೊಳಿಕ ಬಲಿ ಇದ್ರಾಗ
ಅವರು ಸುಮಾರು ಮೀನೆಲ್ಲ ಹಿಡ್ದಾರ ಅಂದಳ.
ಇವ್ರ ಸುಮಾರು ಮೀನೆಲ್ಲ ಹಿಡ್ದಾರ ನಮ್ದು.
ನೀರಿಂದ ಹಾಕ, ನೀರಿಂದ.
ಬಲಿ ತಪ್ಸೋದಲ್ಲ ಅಕ್ಕ. ಇದನ್ ತಪ್ಸ ಮೊನ್ನೆ ಇದನ್ ತಪ್ಸ ಇದನ್ ಬಚ್ಚಿಬರ ನಿಂಗೆ ಏರಿಯಲ್ಲಿ ತಪ್ಸಗತ್ ಬೇಗ ಬೇಗ ಮಾಲೆಲ್ಲ ತೋರುದಿಲ್ಲ ಕಣ್ಣಿಗೆ.
ಮಾಲ್ ತಪ್ಸಿ ಬರ್ತಿದ್ದೆ.
ಎಂತ ತಪ್ಸ ಗೊತ್ತಿಲ್ಲ.
ಮಳೆ ಬಂತು.
ಸರಿಯಾ? ಹಂಗೆ ಹಿಂಗೆ ಒಂದು ಕೈಗ ನೀ ಮುಳ್ಳು ಮುರಿ, ನಾ ತಪ್ಪಿಸ್ತೆ.
ನಾ ವಿಡಿಯೋ ಮಾಡ್ತೇನೆ.
ಕಟ್ರಿ ಹಂಗ ಅದಕ್ಕೆ ನಿಂಬಾಡಿ.
ನೀ ತಪ್ಪ್ಯಾ, ನಾ ವಿಡಿಯೋ ಮಾಡ್ತೇನೆ ಕೊಡು.
ಹಾಂ, ಕೊಡ. ಈಗ ಬಲ ಸಿಕ್ಕದ ಮೀನೆಲ್ಲ ಕಂಡ್ರಲ್ಲ, ಅಡ್ಡಿಲ್ಲ. ಇವತ್ತು ಅವರಿಗೆ ಸಾರಿಗಂತೂ ಗಡ್ಜ ಐತ್ ಬಿಡಿ. ಮೂರು ಏರಿ ಸಿಕ್ಕಿತ್ತು. ಮೂರು ಏರಿ ಎಲ್ಲ ಸಿಕ್ತಂದ್ರೆ ಗಡ್ಜ ಸಾರು ಐತೆ ಅಂತೇಳಿ ಅರ್ಥ. ಮತ್ತೆ ನಿಮ್ಗೆ ಅಂತಾರೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಂಗಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.